ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಇದು ಮಕ್ಕಳ ಪ್ರತಿಯೊಬ್ಬ ಹೆಣ್ಮಕ್ಳನ್ನು ಹೊಂದಿರುವ ಹಾಗೆ ಗಂಡ್ಮಕ್ಳನ್ನು ಹೊಂದಿರುವ ಪ್ರತಿಯೊಬ್ಬ ಪೋಷಕರಿಗೂ ಅನುಕೂಲಕರವಾದಂಥ ಸುದ್ದಿ ಇದು. ಕಡೆ ತನಕ ಪೂರ್ತಿ ವಿಷಯನೂ ಕೇಳಬೇಕಾಗುತ್ತದೆ ಇದು. ಯಾಕಂದರೆ ಇದರಿಂದ ದೂರ ಇರಬೇಕಾಗುತ್ತೆ. ಈ ಸುದ್ದಿ ಪೂರ್ತಿ ಕೇಳಿದಾಗ ನೀವು ಒಂದು ವಿಷಯದಿಂದ ಪೂರ್ತಿ ಮನದಲ್ಲಿ ಹಾಕ್ಕೊಂಡು ಸ್ವಲ್ಪ ಎಚ್ಚರ ವಹಿಸಬೇಕು ಮಕ್ಕಳಿಗೆ ಅಂತ ಹೇಳ್ತಾ, ಸ್ನೇಹಿತರೆ, ಅದು ಏನಂತ ಹೇಳಿದ್ರೆ ಇಶಾ ಫೌಂಡೇಶನ್ ಬಗ್ಗೆ. ಇಶಾ ಫೌಂಡೇಶನ್ ನಿಮಗೆಲ್ಲ ಗೊತ್ತಿದೆ. ಕೊಯಂಬತ್ತೂರಲ್ಲಿ ಒಂದು ಇಶಾ ಫೌಂಡೇಶನ್ ಸದ್ಗುರು ವಾಸುದೇವ್ ಅವರ ಸಮ್ಮುಖದಲ್ಲಿ ಆಗಿರುವಂತಹ ಒಂದು ಕೊಯಂಬತ್ತೂರಲ್ಲಿ ಒಂದು ಇಶಾ ಫೌಂಡೇಶನ್, ಹಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ನಗರದ ಸಮೀಪದಲ್ಲಿರುವಂತಹ ಒಂದು ಇಶಾ ಫೌಂಡೇಶನ್ ಬಗ್ಗೆ ಸುದ್ದಿ ಮಾಡಿರೋದು. ಸ್ನೇಹಿತರೆ, ಇಲ್ಲಿ ಈಗಾಗಲೇ ತಮಿಳುನಾಡಲ್ಲಿ ಕೊಯಂಬತ್ತೂರಲ್ಲಿ ಇರುವಂತಹ ಇಶಾ ಫೌಂಡೇಶನ್ಗೆ ಸುಮಾರು 150 ಪೊಲೀಸರು ಎಂಟ್ರಿಯಾಗಿ ಸದ್ಗುರು ಅವರಿಗೆ ವಿಚಾರಣೆ ಮಾಡಿ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಹಾಗೆ ಅಲ್ಲಿ ರೈಡ್ ಮಾಡಿದ್ದಾರೆ. ಯಾವ ಥರ ಅಂದರೆ ಅಲ್ಲಿ ಏನೇನು ಪ್ರೊಸೆಸ್ಗಳು ನಡೀತಿದ್ದಾವೆ ಅಂಥೇಳಿ ಅಲ್ಲಿ ಪೊಲೀಸವ್ರಿಗೆ ಸುಮಾರು 150 ಪೊಲೀಸವ್ರಿಗೆ ಹೈಕೋರ್ಟ್ ಅಲ್ಲಿ ತಮಿಳುನಾಡಿನ ಹೈಕೋರ್ಟ್ ಕಳಿಸಲಾಗಿದೆ. ಬೇಗನೆ ತಕ್ಷಣ ಕಳಿಸಿ ಅಲ್ಲಿ ತನಿಖೆ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಕೋರ್ಟ್ ಕೇಳ್ತಿರೋದು ವಿಷಯ ಏನಂದರೆ ಸದ್ಗುರು ಅವರಿಗೆ, ಸದ್ಗುರುಜಿಯವರೇ, ವಾಸುದೇವ ಅವರೇ, ನಿಮ್ಮ ಮಗಳು, ನಿಮ್ಮ ಹೊಟ್ಟೆಯಲ್ಲಿ ಇಟ್ಟಿರುವಂಥ ಮಗಳಿಗೆ ತುಂಬ ಅದ್ಧೂರಿಯಾಗಿ ಮದುವೆ ಮಾಡಿದ್ದೀರಾ. ಮದುವೆ ಮಾಡಿ ಅವರ ಜೀವನವನ್ನು ಒಂದು ಒಳ್ಳೆಯ ಜೀವನಕ್ಕೆ ಕಳಿಸಿದ್ದೀರಾ. ಅಳಿಯನ ಜೊತೆಯಲ್ಲಿ ಅವ್ರದ್ದೇ ಒಂದಂಥ ಸಂಸಾರ ಮಾಡೋದಕ್ಕೆ ಬಿಟ್ಟಿದ್ದೀರಾ. ಆದರೆ ನೀವು ಯಾಕೆ ಅಲ್ಲಿ ನಿಮ್ಮ ಆಶ್ರಮದಲ್ಲಿ ಹೆಣ್ಮಕ್ಳನ್ನು ಅಲ್ಲಿ ಇಟ್ಕೊಂಡು ಅವರ ಬ್ರೈನ್ ವಾಶ್ ಮಾಡಿ, ಮೊದಲು ನೀವು ಕರೆಸ್ಕೊಳ್ಳೋದು ಅಲ್ಲಿಗೆ ಯೋಗ ಅಂತ ಕರೆಸ್ಕೊತೀರಾ, ಯೋಗ ಪೂಜೆ ಪುರಸ್ಕಾರ ಅಂತ ಕರೆಸ್ಕೊತೀರಾ. ಅವ್ರಿಗೆ ಯಾವುದೇ ರೀತಿಯ ಮದುವೆ ಮಾಡ್ಕೋಬಾರ್ದು. ಮದುವೆಗಿಂತ ಇಲ್ಲಿ ಆಶ್ರಮದಲ್ಲಿ ಒಂದು ಭಜನೆ ಮಂತ್ರ ಇವೆಲ್ಲ ಮಾಡೋದ್ರಿಂದ ನಿತ್ಯ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ ಅಂತ ಹೇಳಿ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೋರ್ಟ್ ಚಾಟಿ ಕೊಟ್ಟು ಪೊಲೀಸರಿಗೆ ಕಳಿಸಿದೆ. ಇದು ಆಗುವುದಕ್ಕೆ ಕಾರಣ ಏನಂದರೆ, ಅಲ್ಲಿ ಕೊಯಂಬತ್ತೂರಲ್ಲಿ ಇರುವಂತಹ ಇಶಾ ಫೌಂಡೇಶನ್ನಲ್ಲಿ ಒಬ್ಬ ರಿಟೈರ್ಡ್ ಆಗಿರುವಂತಹ ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ಒಬ್ಬ ಲೆಕ್ಚರರ್ ಆಗಿರುವಂತಹ ರಿಟೈರ್ಡ್ ಲೆಕ್ಚರರ್ ಆಗಿರೋರು ಇಬ್ಬರು ಹೆಣ್ಮಕ್ಳನ್ನು ಹೊಂದಿರ್ತಾರೆ. ಒಂದು ಹೆಣ್ಮಗಳು BE engineering ಮಾಡಿರ್ತಾಳೆ, ಜಾಬ್ ಹೋಗ್ತಿರ್ತಾರೆ. ಇನ್ನೊಬ್ಬರು ಮೆಡಿಕಲ್ ಇಂಜಿನಿಯರಿಂಗ್ ಮೆಡಿಕಲ್ ಮಾಡಿರ್ತಾರೆ. ಅವರು ಕೂಡ ಜಾಬ್ ಮಾಡೋ ಸಂದರ್ಭದಲ್ಲಿ ಇವ್ರು ಏನೋ ಒಂದು ನೋಡ್ಕೊಂಬರೋಕ್ಕೆ, ಯೋಗ ನೋಡ್ಕೊಂಬರೋಣ, ಇಶಾ ಫೌಂಡೇಶನ್ ನೋಡ್ಕೊಂಬರೋಣ ಅಂತ ಹೋಗ್ತಾರೆ. ಆದರೆ ಅಲ್ಲಿ ಹೆಣ್ಮಕ್ಳು ಸಾಲು ಸಾಲಾಗಿ ನಿಂತ್ಕೊಂಡು ಯೋಗಾಸನಗಳು ಮಾಡೋದು, ಭಕ್ತಿಯಿಂದ ಕುಣಿಯೋದು, ಒಂಥರ ಸರಸ್, ಅದೇನೋ ಒಂಥರ ಅವ್ರದ್ದೇ ಒಂದು ಇದು ಏನಾಗಿ ಬಿಟ್ಟಿದೆ ಅಂದರೆ, ದೇಶದಲ್ಲಿ ಯಾರು ಬೇಕಾದರೆ ಏನು ಬೇಕಾದ್ರೂ ಮಾಡ್ಕೋಬೋದು, ಸ್ವತಂತ್ರ ಬಂದುಬಿಟ್ಟಿದ್ದಾರೆ ಅಂದಂಗೆ. ಯಾರು ಬೇಕಾದರೂ ಬಾಬಾ ಆಗ್ಬೋದು, ಯಾರು ಬೇಕಾದರೂ ಸದ್ಗುರು ಆಗ್ಬೋದು. ಅವನು ಯಾವ ರೂಪದಲ್ಲಿ ಆದರೂ ದೇವರದ ಒಂದು ಅವನೇ ಸ್ವಂತ ಅರ್ಧ ರೂಪಗಳ ರೂಪ ತಯಾರು ಮಾಡಿಬಿಟ್ಟು ಪೂಜೆ ಪುರಸ್ಕಾರ ಶುರು ಮಾಡಿದ್ರೆ ಕ್ಯೂ ಜನ ಅದನ್ನಲ್ಲಿ ಈ ಚಾನಲಲ್ಲಿ ಬೇರೆ ತೋರಿಸ್ಬಿಟ್ರೆ ಕಳ್ಳನಿಗೂ ಹೈಲೈಟ್ ಆಗಿಬಿಡ್ತಾರೆ. ಆ ರೀತಿ ಆಗಿಬಿಟ್ಟಿರೋದಲ್ಲಿ ಸಾಲು ಸಾಲಾಗಿ ಬಡವ ಹೆಣ್ಮಕ್ಳಿಗೆ ಅವ್ರದ್ದೇ ಆದಂಥ ಜೀವನವನ್ನು ಮಾಡಿಕೊಂಡು ಏನೋ ಒಂದು ಕನಸು ಕಂಡಿರುವಂತಹ ಕಾಣಿಸ್ತಾರೆ ಅವ್ರ ಅಪ್ಪ ಅಮ್ಮ ಅವರು. ಅಂಥ ಹೆಣ್ಮಕ್ಳಿಗೆಲ್ಲ ಅಲ್ಲಿ ಕರೆಸ್ಕೊಂಡು ಬೆನ್ನು ಅವ್ರ ತಲೆ ಬ್ರೈನ್ ವಾಶ್ ಮಾಡಿ ಅಲ್ಲೇ ಇದ್ಕೊಂಡು ಮದುವೆ ಮಾಡ್ಕೋಬಾರ್ದು ಅಂಥೇಳಿ ಅವ್ರಿಗೆ ಗುಂಡುಗಳೆಲ್ಲ ಮಾಡಿಸಿ ತಲೆ ಬೋಳಿಸ್ಬಿಟ್ಟು ಅವ್ರಿಗೆ ಅಲ್ಲೇ ಜೀವನದಲ್ಲಿ ಇದೇ ಜೀವನ ಅಂತ ಹೇಳ್ಕೊಂಡು ಸುಮಾರು ಹೆಣ್ಮಕ್ಳಿಗೆ, ಹುಡುಗರಿಗೆ, ಹುಡುಗಿಯರಿಗೆ ಆ ರೀತಿ ಮಾಡಿದ್ದಾರೆ. ಯಾಕೆ ಈ ರೀತಿ ಮಾಡಿದ್ದಾರೆ? ನಿಮ್ಮ ಮಗಳಿಗೆ ಬೇಕಾದರೆ ಒಂದು ನ್ಯಾಯ, ನೀವು ಮಗಳಿಗೆ ನೀವು ಆ ಥರ ಮಾಡಬಾರ್ದಾಗಿದ್ದರೆ, ಹೆಣ್ಮಕ್ಳು ಮದುವೆ ಮಾಡಬಾರ್ದಾಗಿದ್ದರೆ ಯಾಕೆ ನಿಮ್ಮ ಮಗಳಿಗೆ ಮದುವೆ ಮಾಡಿದ್ದೀರಾ? ನಿಮ್ಮ ಮಗಳಾದರೆ ಒಂದು ಥರ, ಬೇರೆ ಮಕ್ಕಳಾದರೆ ಬೇರೆ ಹೆಣ್ಮಕ್ಳಾದರೆ ಒಂದು ಥರನ ಅಂತ ಹೇಳಿ ಕೋರ್ಟ್ ಚಾಟಿ ಬೀಸಿದೆ. ಹಾಗೆ ಕೊಯಮತ್ತೂರಲ್ಲಿರುವಂಥ ಇಶಾ ಫೌಂಡೇಶನ್ಗೆ ರೈಡ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಈ ಇಶಾ ಫೌಂಡೇಶನಲ್ಲಿ ಆಗಿರುವಂತಹ ಎಷ್ಟೋ ಸುಮಾರು ಕೇಸ್ಗಳನ್ನು ಇವತ್ತು ಪರಿಶೀಲನೆ ಮಾಡಲೇಬೇಕು ಅಂತ ಹೇಳಿ ಕೋರ್ಟ್ ಚಾಟಿ ಬೀಸಿದೆ. ಯಾಕಂದರೆ ಈ ಫೌಂಡೇಶನಲ್ಲಿ ಸುಮಾರು ಕೇಸ್ಗಳಾಗಿದ್ದಾವೆ. ಅಷ್ಟೇ ಅಲ್ಲ, ಕೆಲವು ಹೆಣ್ಮಕ್ಳಿಗೆ ಬೇರೆ ರೀತಿ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತೇಳಿ ಪರೋಕ್ಷ ಕೇಸ್ಗಳು ಕೂಡ ಸುಮಾರು ಆಗಿದ್ದಾವೆ. ಅದು ಕೂಡ ಇವು ತೆಗೀತಾರೆ, ಆ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ ಅಂಥೇಳಿ. ದಯಮಾಡಿ ಈ ಸಂದರ್ಭದಲ್ಲಿ ನಾನು ಇಷ್ಟಪಡೋದೇನೆಂದರೆ, ನಿಮ್ಮ ಯಾರೇ ಹೆಣ್ಮಕ್ಳಾಗಲಿ, ಹುಡುಗರಾಗಲಿ, ಹುಡುಗಿಯರಾಗಲಿ ಇಶಾ ಫೌಂಡೇಶನ್ ಹೋಗೋದನ್ನು ನಿಲ್ಲಿಸ್ಬಿಡಿ. ನೋಡಿ, ಇವತ್ತು ಕನಸ್ಕೊಂಡು ಒಬ್ಬ ಉಪಾಧ್ಯಾಯರು ರಿಟೈರ್ಡ್ ಆಗಿ ತುಂಬ ಮಕ್ಕಳಿಗೆ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಸಿಟ್ಟಿಟ್ಟು ಓದಿಸ್ತಾರೆ, ಇಂಜಿನಿಯರಿಂಗ್ ಮೆಡಿಕಲ್ ಅಂತ ಹೇಳಿ ಓದಿಸಿದಾಗ ಅವ್ರು ಜಾಬ್ ಮಾಡೋದನ್ನು ಬಿಟ್ಟು ಇವರು ಯೋಗ ಶಾಲೆಗೆ ಅಂತ ಹೇಳಿ ಕಳಿಸಿ ಅಲ್ಲಿ ಹೋಗೋಕ್ಕೆ ಅಂತ ಹೋಗಿದಾಗ ಅವ್ರು ಏನು ಪ್ರಸಾದ ಕೊಡ್ತಾರೋ ಏನು ಹಾಕಿ ಕೊಡ್ತಾರೋ ಅದು ತೊಗೊಂಡಾದ್ಮೇಲೆ ನಮ್ಮ ಮಕ್ಕಳು ಹಾಗೆ ಆಗಿದ್ದಾರೆ ಅಂಥೇಳಿ ಇವರು ಕೋರ್ಟ್ ಮೆಟ್ಲು ಹತ್ತಿದ್ದಾರೆ. ಇವತ್ತು ನಮ್ಮ ಮಕ್ಕಳು ನನ್ನ ಮಾತು ಕೇಳ್ತಿಲ್ಲ, ನಮ್ಮ ಸ್ವಂತ ಹೋಟೆಲ್ ಇಟ್ಟಿರೋಂಥ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ದಂಗೆ ಅವ್ರ ಮಾತು ಕೇಳ್ಕೊಂಡು ಅಲ್ಲಿ ಇದ್ದಾರೆ. ಗುಂಡು ಬೋಳಿಸ್ಕೊಂಡು ತಲೆ ಬೋಳಿಸ್ಕೊಂಡು ಸೇವೆ ಮಾಡಿಕೊಂಡು ಅಲ್ಲಿ ಇದ್ದಾರೆ. ಏನು ಸೇವೆ ಇದು, ಯಾವ ದೇವರು ಇವರು ಅಂಥೇಳಿ ವಾಸುದೇವರವ್ರಿಗೆ, ಇಶಾ ಫೌಂಡೇಶನ್ ವಾಸುದೇವರವ್ರಿಗೆ ಮೇಲೆ ಕೇಸ್ ಹಾಕಿದ್ದಾರೆ ಕೊಯಮತ್ತೂರಲ್ಲಿ ಇಶಾ ಫೌಂಡೇಶನಲ್ಲಿ. ಆ ರೀತಿ ನಡೆದಿದೆ. ಯಾಕಂದರೆ ಇವತ್ತು ಎಷ್ಟೋ ಹೆಣ್ಮಕ್ಳಲ್ಲೂ ಸಹ ನೂರಾರು ಹೆಣ್ಮಕ್ಳು ಆ ರೀತಿ ಬದಲಾವಣೆಗಳಾಗ್ತಾ ಇದ್ದಾವೆ. ಮೊದಲು ಈ ಫೌಂಡೇಶನನ್ನು ನಿಲ್ಲಿಸಬೇಕು ಅಂಥೇಳಿ ಹೈಕೋರ್ಟ್, ತಮಿಳುನಾಡಿನ ಹೈಕೋರ್ಟ್ ಇವತ್ತು ತುಂಬ ಸೀರಿಯಸ್ ಆಗಿ ತೊಗೊಂಡಿದೆ. ಇವತ್ತು 150 ಪೊಲೀಸ್ ಅವರು ಹೋಗಿಬಿಟ್ಟು ಅಲ್ಲಿ ನಡೀತಿರೋದು ಏನೇನು ನಡೀತಿದೆ ಅಂಥೇಳಿ ಎಲ್ಲ ನಿರ್ಭಯದಿಂದ ಹೋಗಿ ತನಿಖೆ ಮಾಡೋಕ್ಕೆ ಹೋಗಿದ್ದಾರೆ. ಹತ್ತಿರದಲ್ಲೇ ಈಗ ಅದು ಬಯಲಿಗೆ ಬರುತ್ತೆ. ಅಷ್ಟೇ ಅಲ್ಲ, ಇವ್ರ ಮೇಲೆ ತುಂಬ ಕೇಸ್ಗಳಾಗಿದೆ. ಆ ಕೇಸ್ಗಳನ್ನು ತನಿಖೆ ಮಾಡಬೇಕು ಅಂಥೇಳಿ ಪ್ರೋಕ್ಷ ಅಡಿಯಲ್ಲಿ ಕೂಡ ಸುಮಾರು ಲೈಂಗಿಕ ಕಿರುಕುಳ, ಲೈಂಗಿಕ ಕೆಲಸಗಳ ಮೇಲೆ ಕೂಡ ಕೇಸ್ ಆಗಿರೋದನ್ನು ತನಿಖೆ ಮಾಡಬೇಕಂತ ಹಾಕಿದ್ದಾರೆ. ಇಷ್ಟು ಸಾಕು. ಈ ಕೊಯಮತ್ತೂರಲ್ಲಿ ಈಶಾ ಫೌಂಡೇಶನ್ ಹಾಗೆ ನಡೀತಿದ್ದರೆ ಇಲ್ಲಿ ಚಿಕ್ಕಬಳ್ಳಾಪುರ ಫೌಂಡೇಶನಲ್ಲಿ ಕೂಡ ಹಾಗೆ ನಡೀತಿರುತ್ತೆ. ಅವರು ಜಾಬ್ಗಳಿಗಂತ ಸುಮಾರು ಹೆಣ್ಮಕ್ಳು ತೊಗೊಂಡಿದ್ದಾರೆ. ಮತ್ತು ತುಂಬ ತುಂಬ ಅಲ್ಲಿ ಯಾರಾದರೂ ಆಗಲಿ ದೇವ್ರ ಭಕ್ತಿ ಇರೋರು ಈ ಥರ ಮ್ಯೂಸಿಕ್ಸ್ ಹಾಕ್ಕೊಂಡು ಒಂದು ಕಾಲ ಮೇಲೆ ಕುಣ್ಕೊಂಡು ಹೋಗ್ತಾರೇನ್ರಿ? ಯೋಚನೆ ಮಾಡೋದು ಆದರೂ ಬೇಡವಾ? ಏನೋ ಒಂದು ಒಳ್ಳೆ ಪ್ರಕೃತಿ ಒಳ್ಳೆ ಇದೆ, ಆದರೆ ಅಲ್ಲಿ ಎಷ್ಟೋ ರೈತರು ವ್ಯವಸಾಯ ಮಾಡೋ ಜಮೀನುಗಳನ್ನು ಕಿತ್ಕೊಂಡು ಈಶಾ ಫೌಂಡೇಶನ್ ಮಾಡಿ ಇವತ್ತು ಸರ್ವನಾಶ ಮಾಡಿ ರೈತರಿಗೆ ಇಂಥ ಕೃತ್ಯಗಳನ್ನು ಮಾಡಿದ್ರೆ ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋದು. ಇವತ್ತು ಸುಮಾರು ಕಾರ್ಗಳು ಬೈಕ್ಗಳು ಹೋಗ್ತಾ ಇದ್ದಾವೆ ಈಶಾ ಫೌಂಡೇಶನ್ಗೆ. ಬರೀ ಅಲ್ಲಿ ಹೇಳ್ತಾರೆ ಪಾರ್ಕಿಂಗ್ ಬರೋ ದುಡ್ಡು ಇಲ್ಲ ಲಕ್ಷಗಳು ಅಂತ ಹೇಳ್ತಾರೆ, ಲಕ್ಷಗಳು ದುಡ್ಡು ಮಾಡ್ತಿದ್ದಾರೆ. ಅದರ ಜೊತೆಯಲ್ಲಿ ಲಕ್ಷ ದುಡ್ಡು ಮಾಡೋದು ಬಿಟ್ಟು ಹೆಣ್ಮಕ್ಳು ಕೆಡಿಸ್ತಾರೆ. ಅಂದರೆ ಇವತ್ತು ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳಾಗಲಿ ನಮ್ಮ ದೇಶದಲ್ಲಿ ಅತಿ ಮುಖ್ಯವಾಗಿರ್ತಾರೆ. ಇವತ್ತು ಪ್ರತಿಯೊಬ್ಬರ ತಂದೆ ತಾಯಿ ಒಂದೊಂದು ಮಗು ಹುಟ್ಟಿರುತ್ತೆ. ಆ ಒಂದೊಂದು ಮಗುಗೂ ಇವ್ರು ತಲೆ ಬಿಸಿ ಮಾಡಿ ಏನೋ ನೋಡ್ಕೊಂಬರೋಣ ಅಂತ ಹೋದರೆ ತಲೆ ಬಿಸಿ ಮಾಡಿ ಅಲ್ಲೇ ಇಟ್ಕೊಂಡು ದೇವ್ರ ಹೆಸರು ಹೇಳ್ಕೊಂಡು ಅಲ್ಲಲ್ಲೇ ಇವ್ರಿಗೆ ದೇವರ ಜಪಗಳು ಯೋಗಗಳು ಅಂಥೇಳಿ ತಲೆ ಬೋಳ್ಸ್ಕೊಂಡು ಅಲ್ಲಿದ್ದರೆ ಅವರು ಅಪ್ಪ ಅಮ್ಮನಿಗೆ ಯಾರು ಆಗ್ತಾರೆ? ಇದು ಇವತ್ತು ಕೋರ್ಟ್ ಚಾಟಿ ಬೀಸಿರೋದು. ಮತ್ತಷ್ಟೇ ಅಲ್ಲ, ಈ ಈಶಾ ಫೌಂಡೇಶನ್ನಲ್ಲಿ ಕೊಯಮತ್ತೂರಲ್ಲಿ ಇವರ ಪಾದ, ವಾಸುದೇವರವ್ರ ಪಾದ ಒಂದು ಫೋಟೋ ಮಾಡಿ ಆ ಫೋಟೋ ಬೆಲೆ 3400 ರೂಪಾಯಿಗೆ ಬೆಲೆಗೆ ಸೇಲಿಂಗ್ ಮಾಡ್ತಾ ಇದ್ದಾರೆ ಆನ್ಲೈನಲ್ಲಿ. ನೋಡಿ, ಏನು ಈಯಪ್ಪ ದೇವರ ಸ್ಟೈಲಿಶ್ ಆಗಿ ಟೋಪಿ ಹಾಕ್ಕೊಂಡು ಹೆಣ್ಮಕ್ಳಿಗೆ ಆ ಕಡೆ ಈ ಕಡೆ ಭುಜದ ಮೇಲೆ ಕೈ ಹಾಕ್ಕೊಂಡು ಓಡಾಡೋವನು ಇವನು ಯಾವ ದೇವರು ಅಂತ ಹೇಳಿ ಈ ರೀತಿ ಸಂಸ್ಥೆಗೆ ಬೆಳೆಸ್ತಾ ಇದ್ದೀರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲ, ಕೋರ್ಟ್ ತುಂಬಾ ಕೇಳಿದೆ ಇವ್ರಿಗೆ ಪ್ರಶ್ನೆ, ವಾಸುದೇವರವರಿಗೆ, ಸದ್ಗುರು ವಾಸುದೇವ್ ಅವ್ರಿಗೆ, ನಿಮ್ಮ ಮಗಳಿಗೆ ಮಾತ್ರ ನೀವು ಮದುವೆ ಮಾಡ್ತೀರಾ, ಆದರೆ ಬೇರೆ ಹೆಣ್ಮಕ್ಳಿಗೆ ತಲೆ ಬೋಳಿಸಿ ನೀವು ನಿಮ್ಮ ಆಶ್ರಮದಲ್ಲಿ ಇರ್ತೀರಾ, ಯಾವುದ್ರಲ್ಲಿದೆ, ಯಾವ ಬುಕ್ಕಲ್ಲಿ ಬರ್ತಿದೆ ಮದುವೆ ಮಾಡ್ಕೋಬಾರ್ದು ಅಂಥೇಳಿ ತುಂಬಾ ಪ್ರಶ್ನೆಗಳು ಕೇಳಿದೆ. ಹತ್ತಿರದಲ್ಲಿ ಇದು ಸೀಜ್ ಆಗುತ್ತೆ. ಇವತ್ತು 150 ಪೊಲೀಸ್ ಅಧಿಕಾರಿಗಳು ತಮಿಳುನಾಡು ಕೊಯಮತ್ತೂರಲ್ಲಿರುವಂತಹ ಈಶಾ ಫೌಂಡೇಶನ್ಗೆ ರೈಡ್ ಮಾಡಿದೆ. ಅದೇ ಹಾಗೆ ಇವರು ದುಡ್ಡು ಮಾಡೋ ನೆಪದಲ್ಲಿ ಇವರ ಒಂದು ಫೋಟೋ ತಗೊಂಡು ಒಂದು ನೆಟ್ಟಲ್ಲಿ ಆಲ್ಬಮಲ್ಲಿ ಥರ ಮಾಡಿ ಆ ಫೋಟೋ ಬೆಲೆ, ಇವ್ರ ಪಾದದ ಫೋಟೋ ಬೆಲೆ 3400 ರೂಪಾಯಿಗೆ ಇಟ್ಟು ಬೆಲೆ ಇಟ್ಟು ಮಾರ್ತಾ ಇದ್ದಾರೆ. ಇವ್ರು ಹೇಳೋದು ನಾನು ಯಾವುದು ದುಡ್ಡು ಮಾಡ್ತಿಲ್ಲ ಅಂತಾರೆ. ದುಡ್ಡು ಮಾಡ್ತಿಲ್ಲ ಅಂದರೆ ಇದು ಯಾವ ರೀತಿ ವ್ಯಾಪಾರ? ಮತ್ತು ಅಲ್ಲಿ ಪಾರ್ಕಿಂಗ್ ಬೆಲೆ ಏನಕ್ಕೆ ಇಟ್ಟು ಫ್ರೀಯಾಗಿ ಇಡಬೇಕಾಯ್ತು. ಪಾರ್ಕಿಂಗಲ್ಲಿ ಸುಮಾರು ಲಕ್ಷಗಳು ಬರ್ತಾಯಿದೆ ಎರಡು ದ್ವಿಚಕ್ರ ವಾಹನಕ್ಕೆ, ಕಾರುಗಳಿಗೆ. ಇದರಲ್ಲಿ ಬರೋ ದುಡ್ಡಲ್ಲೇ ಎಂಜಾಯ್ ಮಾಡೋದು ಬಿಟ್ಟು ಅಲ್ಲಿ ಬರೋ ಹೆಣ್ಮಕ್ಳಿಗೆ ಈ ರೀತಿ ಬಳಸ್ಕೊತಾರೆ ಅಂದರೆ ದಯಮಾಡಿ ನಿಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಈಶಾ ಫೌಂಡೇಶನ್ ಕಳಿಸ್ಬಿಡಿ ಅಂಥೇಳಿ ನಿಮ್ಮಲ್ಲಿ ನಾನು ಕಲ್ಕಲಿಯ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲರಿಗೂ ಒಂದೊಂದು ಹೆಣ್ಮಕ್ಳು ಒಂದೊಂದು ಗಂಡು ಮಕ್ಳು ಇರ್ತಾರೆ, ಅವರು ಜೀವನನೂ ಹಾಳು ಮಾಡಿದ್ರೆ ಮುಂದಿನ ಗತಿ ಏನು ಅಂತ ಹೇಳ್ತಾ ಈ ಸುದ್ದಿ ಎಲ್ಲರಿಗೂ ಶೇರ್ ಮಾಡಿ, ದಯಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.